ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗೆ.
ಹೊಣೆಗೇಡಿ ರಾಜ್ಯ ಸರ್ಕಾರಕ್ಕೆ.
ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳ ಅಮಾನತು ಆದೇಶ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ನಾಯಕ ಜನಾಂಗದಿಂದ ನಗರದ ಸಂತೆಮರಳ್ಳಿ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು.
ಸರ್ಕಾರಕ್ಕೆ,
ಅಮಾಯಕ ಪೊಲೀಸರನ್ನು ಅಮಾನತು ಮಾಡಿರುವ ಸರ್ಕಾರಕ್ಕೆ.
ವಾಲ್ಮೀಕಿ ನಾಯಕ ಸಮುದಾಯದ ಪ್ರಭಾವಿ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ ಕೆಲ್ಲಂಬಳ್ಳಿ ಸೋಮನಾಯಕ ಅವರು ಮಾತನಾಡಿ, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ವಿಜಯೋತ್ಸವ ಕಾಲ್ತುಳಿತ ಪ್ರಕರಣದ ನೇರ ಹೊಣೆಯನ್ನು ರಾಜ್ಯ ಸರ್ಕಾರ ಹೊತ್ತುಕೊಳ್ಳಬೇಕು. ಯಾವುದೇ ಮುನ್ಸೂಚನೆ ಇಲ್ಲದೆ, ಪೊಲೀಸ್ ಅನುಮತಿ ಇಲ್ಲದೆ ಸ್ವಾರ್ಥಕ್ಕಾಗಿ ಸರ್ಕಾರ ತರಾತುರಿಯಲ್ಲಿ ಆರ್ಸಿಬಿ ವಿಜಯೋತ್ಸವ ಆಚರಣೆ ಮಾಡಿದ್ದು, ಕಾಲ್ತುಳಿತದಲ್ಲಿ 11 ಮಂದಿ ಅಮಾಯಕರನ್ನು ಬಲಿ ಪಡೆದಿದೆ. ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಯಾಗಿರುವಂಥ ಡಿಕೆ ಶಿವಕುಮಾರ್, ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ರಾಜೀನಾಮೆ ನೀಡಬೇಕು. ರಾಜ್ಯ ಸರ್ಕಾರ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಲು ಈ ಪ್ರಕರಣದಲ್ಲಿ ಅಮಾಯಕ ಪೊಲೀಸ್ ಅಧಿಕಾರಿಗಳ ಅಮಾನತು ಪಡಿಸಿರುವುದು ಸರಿಯಲ್ಲ. ಅಧಿಕಾರಿಗಳ ಅಮಾನತು ಆದೇಶವನ್ನು ಹಿಂಪಡೆಯಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಕೆಲ್ಲಂಬಳ್ಳಿ ಸೋಮನಾಯಕ ಎಚ್ಚರಿಸಿದರು.
ಈಗಾಗಲೇ ಈ ರಾಜ್ಯದಲ್ಲಿ ಏನೋ ಒಂದು ದಂಧೆ ನಡೀತಾ ಇದೆ. ಇವತ್ತಿನ ದಂಧೆಗೆ ಸಪೋರ್ಟ್ ಮಾಡಿ ಇದ್ದಕ್ಕಿದ್ದಾಗೇನೆ ದಿನ ಟೈಮ್ ಕೊಡದೆ, ಕಾಲಾವಕಾಶಗಳು ಕೊಡದೆ ಏನೋ ಆ ಕಾರ್ಯಕ್ರಮ ಮಾಡಿದ್ರು ರಾಜ್ಯ ಸರ್ಕಾರ. ಆ ಕಾರ್ಯಕ್ರಮದಲ್ಲಿ ಅವರು ಮಾಡಿದಂಥ ತಪ್ಪಿಗಾಗಿ, ರಾಜ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆ ಇರೋಂಥ ಹೋಮ್ ಮಿನಿಸ್ಟರ್ ಮಾಡಿದಂಥ ತಪ್ಪಿಗಾಗಿ ನಿರಪರಾಧಿ ಪೊಲೀಸ್ನವರುಗಳ ಐದು ಜನನ ಸಸ್ಪೆಂಡ್ ಮಾಡಿರೋದು ನಿಜವಾಗೂ ಈ ರಾಜ್ಯಕ್ಕೆ ಶೋಭೆ ಅಂತ ವಿಚಾರ ಅಲ್ಲ. ಈ ರಾಜ್ಯದಲ್ಲಿ ಏನಾದ್ರು ಸರ್ಕಾರ ನಡೆಸಬೇಕಾದ್ರೆ, ಈ ರಾಜ್ಯದಲ್ಲಿ ಏನಾದ್ರು ಆಡಳಿತ ನಡೆಸಬೇಕಾದ್ರೆ ಪೊಲೀಸ್ನವರ ಅವಶ್ಯಕತೆ ಇದೆ. ಪೊಲೀಸ್ನವರ ಆಡಳಿತನ ಮಾಡಕ್ ಕೊಡದೆ ಈ ರಾಜ್ಯದಲ್ಲಿ ಇದ್ರೊಳಗೂ ಇವರು ಸರ್ಕಾರ ಬಂದಾನಿಂದ ಸಹ ಪೊಲೀಸ್ನವ್ರನ್ನ ಆಡಳಿತ ಮಾಡಕ್ ಕೊಡದೆ ತಮ್ಮದೇ ಆದಂಥ ಆಡಳಿತ ಮಾಡ್ಕೊಂಡು, ತಮ್ಮದೇ ಆದಂಥ ದುರಾಡಳಿತ ಮಾಡ್ಕೊಂಡು ಈ ರಾಜ್ಯವನ್ನ ಇವತ್ತು ಮಾರಾಟ ಮಾಡೋಂಥ ಸ್ಥಿತಿಗೆ ಬಂದಿದ್ದಾರೆ. ಇವತ್ತೇನಾದ್ರು ಆ ನಿರಪರಾಧಿಗಳನ್ನ ಇವತ್ತು ಏನು ಸಸ್ಪೆಂಡ್ ಮಾಡಿದ್ರೆ ಅವ್ರನ್ನ ಕೂಡಲೇ ಕೆಲಸಕ್ಕೆ ತಗೋಬೇಕು ಅಂತ ಹೇಳೋದು ನಮ್ಮ ಒತ್ತಾಯ. ಅದಾದ್ಮೇಲೆ ಇವರ ಆ ದುರಾಡಳಿತನ ಖಂಡಿಸಿ ಈ ಕೂಡಲೇ ಸರ್ಕಾರ ರಾಜ್ಯ ಆಡಳಿತ ಬರಬೇಕು, ಈ ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ ನಾಯಕ ಜನಾಂಗದ ವತಿಯಿಂದ.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.